ದಕ್ಷಿಣ ಭಾರತದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಅಥವಾ ತಾಳಿ ಎಂಬುದು ಅತ್ಯಂತ ಉಪಯುಕ್ತ ಹಾಗೂ ಅವಶ್ಯಕ ಆಭರಣ. ಇದನ್ನು ಬಹುತೇಕ ಪ್ರತಿಯೊಬ್ಬ ಗೃಹಿಣಿಯರು ಹಾಕಿಕೊಳ್ಳುತ್ತಾರೆ. ಈ ತಾಳಿಯನ್ನು ತೆಗೆದುಕೊಂಡ ನಂತರ ಅದನ್ನು ತಂತಿಯಲ್ಲಿ ಸುತ್ತುವುದೇ ಒಂದು ವಿಶಿಷ್ಟ ಕಲೆ. ಸಾಮಾನ್ಯವಾಗಿ ಚಿನ್ನದ ಅಂಗಡಿಯ ಕೆಲಸಗಾರರು ಇದನ್ನು ಮಾಡುತ್ತಾರೆ. ಇದನ್ನು ಮನೆಯಲ್ಲಿ ಕೂಡ ಮಾಡಿಕೊಳ್ಳಬಹುದು. ಇದನ್ನು ಮಾಡುವ ವಿಧಾನ ಮತ್ತು ಶೈಲಿ ಇಲ್ಲಿ ವಿವರಿಸಲಾಗಿದೆ. ಮೊಟ್ಟ ಮೊದಲಿಗೆ ಒಂದು ಸುಮಾರು 4.5 ಇಂಚು ಉದ್ದದ ಪಂಚಲೋಹದ ಅಥವಾ ಚಿನ್ನದ ತಂತಿಯನ್ನು ತೆಗೆದುಕೊಂಡು ಅದನ್ನು ಇಲ್ಲಿ ನಾನು ತೋರಿಸಿರುವ ರೀತಿಯಲ್ಲಿ ಮಡಚಿಕೊಳ್ಳುವುದು. ಮಡಚಿಕೊಂಡ ನಂತರ ಸಾಮಾನ್ಯವಾಗಿ 9 ಸಂಖ್ಯೆ ಬಹಳ ಮುಖ್ಯ. ಅಂದರೆ ತಾಳಿ, ಕರಿಮಣಿ, ಹವಳ ಎಲ್ಲ ಸೇರಿ 9 ಇರುವುದು ಬಹಳ ಮುಖ್ಯ. ಈ ರೀತಿ 9 ಇದ್ದರೆ ಗೃಹಸ್ಥ ಜೀವನ ತುಂಬ ಸುಖಮಯ ಆಗಿರುತ್ತದೆಂಬ ಭಾವನೆ. ನಾನು ಇಲ್ಲಿ ಸಂಪೂರ್ಣವಾಗಿ ತೋರಿಸಿದ್ದೇನೆ. ಯಾರು ಬೇಕಾದರೂ ಕೂಡ ಅವಶ್ಯಕ ಸಾಮಗ್ರಿಗಳನ್ನಿಟ್ಟುಕೊಂಡು ಈ ತಾಳಿ ತಂತಿ ಸುತ್ತುವ ವಿಧಾನವನ್ನು ಕಲಿಯಬಹುದು ಮತ್ತು ಮಾಂಗಲ್ಯದಲ್ಲಿ ಯಾವ ರೀತಿ ಸುತ್ತಬೇಕೆಂಬುದನ್ನು ಮುಂದೆ ತೋರಿಸುತ್ತೇನೆ.